ನಮಸ್ಕಾರ, ನೀವು ನೋಡ್ತಿದ್ದೀರಾ Oneindia Kannada, ನಾನು ಗೌತಮ್ ಹೆಗ್ಡೆ. ಇದೀಗ ಶಿವರಾತ್ರಿಯ ಸಂಭ್ರಮ ಧರ್ಮಸ್ಥಳದಲ್ಲಿ ಜೋರಾಗಿರುವಂತದ್ದು. ಹೀಗಾಗಿ ದೂರದ ಊರುಗಳಿಂದ ಪಾದಯಾತ್ರೆಯನ್ನ ಮಾಡಿಕೊಂಡು ಜನರು ಬರ್ತಿರುವಂತದ್ದು. ಈ ಒಂದು ವಿಡಿಯೋದಲ್ಲಿ 300ಕ್ಕೂ ಹೆಚ್ಚು ಕಿಲೋಮೀಟರ್ನಿಂದ, ಅಂದ್ರೆ ಬೆಂಗಳೂರಿನಿಂದ ಇದೀಗ ಪಾದಯಾತ್ರೆಯನ್ನ ಮಾಡಿಕೊಂಡು ಧರ್ಮಸ್ಥಳಕ್ಕೆ ಬರುವಂತ ಸಂದರ್ಭದಲ್ಲಿ ಒಂದು ಶ್ವಾನ ಇವರಿಗೆ ಸಾಥ್ ಕೊಟ್ಟಿರುವಂತದ್ದು. ಪಾದಯಾತ್ರೆಗೆ ತಾವು ಅವ್ರ ಜೊತೆ ಶ್ವಾನ ಕೂಡ ಬಂದಿರುವಂತದ್ದು ಇದೀಗ ನನ್ನ ಕಣ್ಣಿಗೆ ಬಿದ್ದಿದೆ. ಬನ್ನಿ, ಅದು ಹೇಗಿದೆ ಅಂಡ್ ಅವರ ಬಾಯಲ್ಲೇ ಅದ್ರ ಬಗ್ಗೆ ಕೇಳ್ಕೊಂಡು ಬರೋಣ. ನಮಸ್ತೆ ಮೇಡಮ್, ನಿಮ್ಮ ಹೆಸರು?
ಶ್ವೇತಾ ಸರ್.
ನಿಮ್ದು?
ಭವ್ಯ.
ಎಸ್, ಎಲ್ಲಿಂದ ಬಂದಿದ್ದೀರಾ?
ನಾವು ಬೆಂಗಳೂರು ಅಂದ್ರೆ ಯಲಹಂಕ ಕಡೆಯಿಂದ ಬಂದಿದ್ದೀವಿ ಪಾದಯಾತ್ರೆ. ಇದು ನಮ್ದು ಎರಡನೇ ಪಾದಯಾತ್ರೆ. ಸೊ ನಾವು ಪರಶುರಾಮ ದೇವಸ್ಥಾನದಿಂದ ಬರ್ಬೇಕಂದ್ರೆ ಒಂಚೂರು ಮುಂದೆ ಟರ್ನಿಂಗ್ ತಗೊಂಡಿದ ತಕ್ಷಣ ಅದು ನಮ್ ರೋಡ್ಗೆ ಅಡ್ಡವಾಗಿ ಮಲ್ಕೊಂಡಿತ್ತು. ಸೊ ನಾವು ಬರೋದ್ ನೋಡ್ಬಿಟ್ಟು ನಮ್ ಹಿಂದೆ ಸ್ಟಾರ್ಟ್ ಆಗಿದ್ದು ಒಂದು 10 kilometers, 8 to 10 kilometers ನಮ್ಮನ್ನು ಫಾಲೋ ಮಾಡ್ಕೊಂಡ್ ಬಂದಿದೆ. ನೀರ್ ಕೊಟ್ಟರು ಕುಡಿದಿಲ್ಲ. ಇಲ್ಲ ನಾನು ಎರಡು ನೋಡಿದ್ರೆ ಹೋಗುತ್ತೆ, ಮತ್ತೆ ವಾಪಸ್ ರಿಟರ್ನ್ ನಮ್ ಜೊತೆನೆ ಬರುತ್ತೆ. ಆಮೇಲೆ ಈಗ ಬಂದ್ರೆ ಹಾಲು ಕುಡ್ದಿದೆ ಅಷ್ಟೇ. ಊಟ ಹಾಲು ಕೊಡ್ಸಿದ್ವಿ, ಊಟನೂ ತಿಂದಿಲ್ಲ. ಪ್ಯಾಕ್ ನಮ್ ಜೊತೆ ಬರ್ತಾನೆ ಇದೆ, ಅದು ಶಿವರಿಂಗ್ ಆಗ್ತಾನೆ ಇದೆ, ಆದ್ರೂ ಅದು ನಮ್ ಜೊತೆ ನಡೆಯೋದ್ ಬಿಟ್ಟಿಲ್ಲ, ಇಲ್ಲಿ ತನಕ ಬರ್ತಾನೆ ಇದೆ.
ನಿಮ್ಗೆ ಏನ್ ಅನ್ನಿಸ್ತಾ ಇದೆ ಈ ಒಂದು ಇದನ್ನ ನೋಡ್ಬೇಕಾದ್ರೆ?
ನಮೋ ನಾರಾಯಣ ಅಂತ ಹೇಳ್ತೀವಿ ನಾವು. ಸೊ ನಾರಾಯಣ ಅಂದ್ರೆ ನಾವು ದೇವ್ರ ಮುಖಾಂತರ ನೋಡ್ತೀವಿ. ಸೊ ದೇವ್ರು ನಮ್ ಜೊತೆ ಫಾಲೋ ಮಾಡ್ಕೊಂಡು ನಮ್ಮನ್ನ ಏನೋ ತೊಂದರೆ ಆಗುತ್ತೋ ಅಥವಾ ಏನೋ ಅಂತ ಅದ್ರ ನಮ್ ಜೊತೆ ಬರ್ತಿದೆ. ಸೊ ನಮ್ ದೇವ್ರು ನಮ್ ಜೊತೆ ಬರ್ತಿದೆ ಅಂತ ಭಾವಿಸ್ತಾ ಇದೀವಿ.
ಅಂಡ್ ಅದ ಕುತ್ತಿಗೆಯಲ್ಲಿ ಬೆಲ್ಟ್ ಇದೆ, ಯಾರೋ ಸಾಕಿದ ನಾಯಿ ತರಾನು ಕಾಣ್ತಾ ಇದೆ.
ಯಾರೋ ಸಾಕಿರೋ ನಾಯಿ ಅನ್ಸುತ್ತೆ.
ಬಟ್ ಅದೇ ನಿಮ್ ಎಷ್ಟೋ ಜನರು ನಡ್ಕೊಂಡು ಹೋಗ್ಬೇಕಾದ್ರೆ ಅವ್ರ ಹಿಂದೆ ಬರದ್ದು, ಬಟ್ ನಿಮ್ಮ ಹಿಂದೆ ಬರ್ತಿದೆ ಅನ್ನೋವಾಗ ಏನೋ ಒಂದು ಸ್ಪೆಷಲ್ ಅಂತ ಅನಿಸ್ತಾ ಇದೆ.
ಸ್ಪೆಷಲ್ ಅನ್ಸುತ್ತೆ ಸರ್, ಖುಷಿ ಅನ್ಸುತ್ತೆ. ಇಲ್ಲೇ ಅಲ್ಲ, ನಮ್ಗೆ ಯಡಿಯೂರ್ ಹತ್ರನೂ ಕೂಡ ಮಿಡ್ ನೈಟ್ ಅಲ್ಲಿ 3 o'clock ಅಲ್ಲಿ ಬರುವಾಗ ಅಲ್ಲೂ ಅಷ್ಟೇ ಒಂದ್ ನಾಯಿ, ನಾನು ರಾಘಪ್ಪನ್ ಸ್ತೋತ್ರ ಮಂತ್ರ ಹಾಕೊಂಡು ಬರ್ತಾ ಇರ್ಬೇಕಲ್ಲ, ಫಾಲೋ ಮಾಡ್ಕೊಂಡು ಅದು ರಾಘವೇಂದ್ರ ಸ್ವಾಮಿ ಯಾವಾಗ ಸ್ತೋತ್ರ ನಾವು ಅದು ರಾಘವೇಂದ್ರ ಪೂಜ್ಯ ರಾಘವೇಂದ್ರ ಅಂತ ಬಂದ ತಕ್ಷಣ ಹಿಂದೆ ತಿರುಗಿ ನೋಡೋದು, ಮತ್ತೆ ಮುಂದೆ ಫಾಲೋ ಮಾಡ್ಕೊಂಡು ಹೋಗೋದು. ನಾವು ಹೋಗ್ತೀವೋ ಇಲ್ವೋ ಅಂತ ಮತ್ತೆ ಹಿಂದೆ ತಿರುಗಿ ನೋಡೋದು, ಸ್ಟಾಪ್ ಆಗಿ ನಾವು ಬರ್ತಾ ಇದ್ರೆ ಮತ್ತೆ ಮುಂದೆ ಫಾಲೋ ಮಾಡ್ಕೊಂಡು ಹೋಗಿ ತುಂಬಾ ದೂರ ಅಲ್ಲಿ ಮತ್ತೆ ಇದೇ ತರ ಒಂದು ಅಂಗಡಿ ಹತ್ರ ನಾವು ಬಿಸ್ಕೆಟ್ ಕೊಟ್ವಿ, ಆಮೇಲೆ ಅಲ್ಲಿ ಸ್ಟಾಪ್ ಆಗ್ಬಿಡ್ತದೆ.
ಓಕೆ, ನೀವ್ ಎಷ್ಟು ಕಿಲೋಮೀಟರ್ ಇಂದ ನಡೀತಾ ಇದ್ದೀರಾ?
ಸರ್ ಆಲ್ಮೋಸ್ಟ್ 320 ಆಯ್ತು ಈಗ.
ಓ, 320 ಆಯ್ತು. ಅಂಡ್ ಇದು ನಿಮಗೆ 10 ಕಿಲೋಮೀಟರ್ ಇಂದ ಜೊತೆ ಆಗಿದೆ.
10 ಕಿಲೋಮೀಟರ್ ಜೊತೆ ಆಗಿದೆ.
ಅಂಡ್ ಬೇರೆ ಏನಾದ್ರು ಈ ತರ ಒಂದು ಪವಾಡ ದೃಶ್ಯಗಳು ನಿಮ್ಗೆ ಏನಾದ್ರು ಕಾಣಿಸ್ತಾ ಅಂತ? ಅಂಡ್ ಅದೇ ಇನ್ನೊಂದು ನಾಯಿ ಸಿಕ್ಕಿತ್ತು, ಅದು ಬಿಟ್ಟು
ಅದು ಬಿಟ್ಟು
ನಿಮ್ಗೆ ಏನಾದ್ರು ಗೋಚರಿಸಿದ್ದು?
ಗೊತ್ತಿಲ್ಲ. ಅಂದ್ರೆ ನಾವು ಮಲ್ಗಿ ಇರ್ಬೇಕಂದ್ರೆ ನಿನ್ನೆ ಅಲ್ಲ ಮೊನ್ನೆ ನೈಟು ಸ್ಟಾರ್ ಮೂವ್ ಆಗ್ತಾ ಆಯ್ತು. ಅವಾಗ ನಮ್ ಬೇಡಿಕೆನ ನಾವು ಅಲ್ಲಿ ಅದ್ರ ಮುಖಾಂತರ ತಿಳಿಸ್ಕೊಂಡ್ವಿ, ದೇವ್ರ ಹತ್ರ ಶಿವಪ್ಪನ ಹತ್ರ ಹೋಗಿ ತಿಳಿಸಿ ಅಂತ ಮನ್ಸಲ್ಲಿ ಹೇಳ್ದೆ.
ಹ್ಮ್ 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 ಹ್ಮ್
ಸ್ಟಾರ್ ನೋಡಿ ಎಲ್ಲಾರು ನಕ್ಷತ್ರ ಹೋಗ್ತಿದೆ, ಸೊ ನಿಮ್ ಬೇಡಿಕೆ ಏನಿದ್ರು ಅಲ್ಲಿ ತಿಳಿಸಿ ಅಂತ.
ಹ್ಮ್
ಸೊ ಅದು ಮೂವ್ ಆಗುವಾಗ ನಮ್ಮ ಮನ್ಸಲ್ಲಿ ಅನ್ಕೊಂಡ್ವಿ.
ಎಸ್, ನಿಮ್ಗೆ ಅನಿಸ್ತಿದ್ಯಾ ನಿಮ್ಮ ಭಕ್ತಿ ಫಲಿಸಿದೆ ಅಂತ? ಯಾಕಂತ ಹೇಳಿದ್ರೆ ನಿಮ್ಗೆ ಸೇಫ್ಟಿಯಾಗಿ ಇಲ್ಲಿ ಯಾರೋ ಸಿಗ್ತಾ ಇದ್ದಾರೆ ಅಂತೆಲ್ಲ ಅನ್ಸ್ಬೇಕಾದ್ರೆ.
ಸರ್ ನಾನು ಫಸ್ಟ್ ಇಯರೇ ನಾವು ಮೊದಲನೇ ವರ್ಷನೇ ಪಾದಯಾತ್ರೆ ಬಂದಾಗ ನಮ್ಗೆ ಅದು ಫಲ ಸಿಕ್ಕಿದೆ ಅಂತ ಅನ್ಸಿದೆ.
ಹ್ಮ್ ಹ್ಮ್
ತುಂಬಾನೇ ಖುಷಿ. ಅಂದ್ರೆ ಹೇಗೆ ಅದನ್ನ ವ್ಯಕ್ತಪಡಿಸ್ಬೇಕು ಅಂತ ಗೊತ್ತಿಲ್ಲ. ಶಿವನ್ ಮೇಲೆ ಪ್ರೀತಿ ಭಕ್ತಿ ನಮ್ಗೆ ತುಂಬಾನೇ ಇದೆ.
ಹ್ಮ್
ಅದು ನಾನು ಅಂದ್ರೆ ಒಂದು 5 ಇಯರ್ಸ್ ಇಂದ ಶಿವನ ಮೇಲೆ ಬಂದಿರೋ ಭಕ್ತಿ ಒಂದು ಕೊನೆ ತನಕನೂ ಆ ಶಿವನ ಮೇಲೆ ಇರೋ ಭಕ್ತಿ ಕೊನೆ ತನಕನೂ ಇರುತ್ತೆ. ಆ ಧರ್ಮಸ್ಥಳದ ಬಗ್ಗೆ ಅದು ಇದು ಎಲ್ಲ ಹೇಳ್ತಾರೆ, ಬಟ್ ಜನಗಳಿಗೋಸ್ಕರ ನಾವು ಮಾಡ್ತಿಲ್ಲ. ನಾವು ಇಲ್ಲಿ ಬಂದಿರೋ ಪಾದಯಾತ್ರೆ ಶಿವನ್ಗೋಸ್ಕರ, ನಮ್ಮಪ್ಪ ಮಂಜುನಾಥನ್ಗೋಸ್ಕರ. ಸೊ ಇವತ್ತು ನಮ್ ದೇವ್ರು ಎಷ್ಟು ವರ್ಷ ಶಕ್ತಿ ಕೊಡ್ತಾರೋ ಅಷ್ಟು ವರ್ಷ ಬರ್ತೀವಿ ಪಾದಯಾತ್ರೆ. ಎಲ್ಲರೂ ಹೇಳ್ತಾರೆ ನಿಮ್ಗೇನ್ ಪ್ರಾಬ್ಲಮ್ ಇದೆ, ಎಲ್ಲ ಚೆನ್ನಾಗಿದೆಯಲ್ಲ, ಏನಕ್ಕೆ ನಡ್ಕೊಂಡು ಹೋಗ್ತೀರಾ ಅಂತ. ಸೊ ಅದ್ ಕೊಡಿ ಇದ್ ಕೊಡಿ ಅಂತ ಕೇಳ್ತಿಲ್ಲ ಶಿವಪ್ಪನ. ನೀವು ನೆಕ್ಸ್ಟ್ ಜನ್ಮದಲ್ಲೂ ನಾನು ಹುಟ್ಟಿದ್ರು ಕೂಡ ಶಿವಪ್ಪನ ಭಕ್ತಳಾಗೆ ಹುಟ್ಲಿ ಅಂತ ಕೇಳ್ಕೊಂಡ್ ಬರ್ತೀನಿ.
ನಿಮ್ಮ ನಡಿಗೆ ಈಗ ಧರ್ಮಸ್ಥಳಕ್ಕೆ ಹಾಗಾದ್ರೆ?
ಹೌದು ಸರ್, ನಾನು ಫಸ್ಟ್ ಸ್ಟೇಟಸ್ ಹಾಕಿದ್ ಫಸ್ಟ್ ಡೇ, ಇದುವರೆಗೂ ಸ್ಟೇಟಸ್ ಹಾಕಿಲ್ಲ. ಡೇ ಸ್ಟಾರ್ಟ್ ಮಾಡಿದ್ ನಾನು ಹಾಗೆ, ನಮ್ಮ ನಡೆಗೆ ಮಂಜಪ್ಪನ ಕಡೆಗೆ ಅಂತ. ಸೊ ಅದು ನಿಮ್ ಮುಖಾಂತರ ತಿಳಿಸ್ತಾ ಇದೆ.
ಯಾ ಯಾ ಮಂಜಪ್ಪನ ಕಡೆಗೆ ನಡಿಬೇಕಾದ್ರೆ ನಿಮ್ಗೆ ಕೆಲವೊಂದು ಪವಾಡಗಳ ದೃಷ್ಟಿಯಲ್ಲಿ ಆಗಿರೋದು, ನಿಮಗೆ ಶಿವನ ಮೇಲೆ ಭಕ್ತಿಯನ್ನ ಹೆಚ್ಚಾಗ್ಲಿಕ್ಕೆ ಇದು ಒಂದು ಕಾರಣ ಅಂತಾನು ಹೇಳ್ಬೋದು.
ಹೌದು ಸರ್, ಹೌದು ಸರ್, ಹೌದು ಹೌದು.
ಹಾಗಾಗಿ ನಿಮ್ಮ ಈ ಮುಂದಿನ ನಡಿಗೆ ಇನ್ ಸುಗಮವಾಗಿರ್ಲಿ ಅಂಡ್ ನಿಮ್ ಜೊತೆ ಅದೆಲ್ಲಿ ತನಕ ಬರುತ್ತೋ ಗೊತ್ತಿಲ್ಲ, ಅದ್ರ ಪಾಲನೆ ಮಾಡಿ ಅಂತ ಹೇಳ್ತಾ thank you, thank you so much. ನಿಮ್ಮ ಹೆಸರು?
Okay sir, thank you. Shweta.
Thank you so much.
ಯಾವುದೇ ಸುದ್ದಿಯ ಅಪ್ಡೇಟ್ ಅನ್ನ ಮಿಸ್ ಮಾಡ್ಕೊಳ್ಬಾರ್ದು ಅಂದ್ರೆ ಈಗ್ಲೇ ಒನ್ ಇಂಡಿಯಾವನ್ನ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಬೇಕಾದ ಭಾಷೆಯಲ್ಲಿ ಎಲ್ಲಾ ಸುದ್ದಿ ತಿಳಿಬೇಕು ಅಂದ್ರೆ ಒನ್ ಇಂಡಿಯಾ ಆಪ್ ಅನ್ನ ಡೌನ್ಲೋಡ್ ಮಾಡ್ಕೊಳ್ಳಿ.